ಈ ಚಿಟ್ಟೆ ನಾಟಕ ನಮಗೆಲ್ಲ ಗೊತ್ತಿರೋ ಥರ ನಾವು ಗಿಡಗಳ ಮರಗಳಿಗೆ ಜೀವ ಇದೆ ಅಂತ ನಾವು ತಿಳ್ಕೊಂಡಿದ್ವಿ. ಇವತ್ತು ಡಾಕ್ಟರ್ ಬೇಲೂರು ರಘುನಂದನ್ ಅವರು ಕೆರೆ ಕೆರೆಗೂ ಕೂಡ ಜೀವ ಇದೆ ಅನ್ನೋದನ್ನು ಇದ್ರಲ್ಲಿ ಕೆರೆ ಅಕ್ಷರಶಃ ಕೆರೆಗೆ ಜೀವ ಬರೆಸಿ ಚಿ ಚಿಕ್ಕ ವಯಸ್ಸಿನ ಮಕ್ಕಳು ಈ ಪ್ರಕೃತಿಯ ಯಾವ್ಯಾವ ಭಾಗಗಳ ಜೊತೆ ಎಲ್ಲ ತಮ್ಮ ಒ ಒಡನಾಟವನ್ನು ಬಾಂಧವ್ಯನ ಬೆಳೆಸ್ಕೊಳ್ಳೋಕ್ಕೆ ಸಾಧ್ಯ ಅನ್ನೋದನ್ನು ಭಾಳ ಸೂಕ್ಷ್ಮ ವಿಚಾರಗಳನ್ನ ನಾವ್ಯಾರೂ ಗಮನಿಸೋಕ್ಕೆ ಸಾಧ್ಯ ಇಲ್ಲ ಅಂಥ ವಿಚಾರನ ಪ್ರೇಕ್ಷಕರ ಪ್ರೇಕ್ಷಕರ ಮುಂದೆ ಇವತ್ತಿಟ್ಟಿದ್ದಾರೆ. ಜೊತೆಗೆ ಗೋಕುಲ್ ಸಹೃದಯವರು ಎಲ್ಲ ನವರಸಗಳು ಏನು ಒಬ್ಬ ಮನುಷ್ಯನಿಗೆ ಪ್ರಾಪ್ತಿಯಾಗಬೇಕು ಅದಷ್ಟು ಈ ಚಿಟ್ಟೆ ನಾಟಕದ ಮೂಲಕ ಎಲ್ಲರೂ ಅನುಭವಿಸ್ತಾರಾಗಿದೆ. ನನ್ನ ವೈಯಕ್ತಿಕವಾಗಿ ಇದು ಅನಿಸಿದ್ದೇನೆಂದರೆ, ಇದು ನಾಟಕ ಅಲ್ಲ, ಒಂದು ಸಿನಿಮಾ ಥರ ನನಗೆ ಕಾಣಿಸ್ತು. ಸಿನಿಮಾದಲ್ಲಿ ಎಲ್ಲ ವಿಧದ ಕಾಮಿಡಿ ಇರುತ್ತೆ, ಹಾಡಿರುತ್ತೆ, ಒಂದಷ್ಟು ಫೈಟ್ ಇರುತ್ತೆ, ಮತ್ತು ಸಾಂಸಾರಿಕ ಸಂಸಾರ ಇರುತ್ತೆ. ಈಗ ಎಲ್ಲನೂ ಬಳಸ್ಕೊಂಡು ಸಿನಿಮಾ ಹೇಗೆ ಮಾಡಿ ಎಂಟರ್ಟೈನ್ ಮಾಡೋದಕ್ಕೆ ಹೇಗೆ ಸಾಧ್ಯನೋ ಆ ಥರ ಈ ಪ್ರಯೋಗನ ಸಿನಿಮಾ ಥರದಲ್ಲೇ ಬರೀ ಏಕವ್ಯಕ್ತಿ ಪ್ರಯೋಗದಲ್ಲಿ ಮಾಡಿದ್ದಾರೆ. ಇದು ಆ ಮಗು ನಾವು ಯಾರೂ ಇದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಫ್ಯಾಮಿಲಿಗೆ ಬಂದಾಗ ಅವ್ರಿಗಾಗ್ತಕ್ಕಂಥ ಅನುಭವಗಳು, ಅವನು ಒಳಗಡೆ ಅವನಿಗೆ ಆ ತೊಳಲಾಟ, ಪ್ರಕೃತಿ ಜೊತೆ ಬಂದಾಗ ಅದೆಲ್ಲ ಮರೆತು ಅದ್ರ ಜೊತೆಯಲ್ಲಿ ಅವನು ಅದನ್ನು ಸಂಬಂಧ ಬೆಳೆಸ್ತಕ್ಕಂಥ ರೀತಿ. ಆದರೆ ಆ ಆ ಸಂತೋಷದಲ್ಲೂ ಕೂಡ ಅವನಿಗೆ ಆ ಫ್ಯಾಮಿಲಿ ಕಹಿ ನೆನಪು, ಆ ಜೊತೆಯಲ್ಲಿ ಅವನಿಗಿರ್ತಕ್ಕಂಥ ಆ ನೋವು ಅದು ಇದ್ದೇ ಇರುತ್ತೆ, ಅವನ ಜೊತೆಯಲ್ಲೇ ಇದೆ. ಆ ಅವನು ಅದನ್ನು ಸಂತೋಷ ಪಡೋಕೆ ಆಗ್ತಾನೆ ಇಲ್ಲ ಹೊರಗಡೆ ಕೂಡ. ಆದರೆ ಅದನ್ನು ಯಾರಿಗತ್ರನೂ ಹಂಚ್ಕೊಳ್ಳೋಕ್ಕೂ ಆಗಲ್ಲ. ಸೊ ಹಾಗಾಗಿ ಆ ಕೆರೆ ಜೊತೆ ಹಂಚ್ಕೊಳ್ತಕ್ಕಂಥ ರೀತಿ ಮತ್ತು ಅದನ್ನು ಒಂದು ದೃಶ್ಯದಿಂದ ಇನ್ನೊಂದು ದೃಶ್ಯಕ್ಕೆ ಟರ್ನ್ ಆಗೋದು ನಮಗೆಲ್ಲ ಅಕ್ಕಟ್ಟು ಅನ್ನೋದು ಎಲ್ಲೂ ಕಾಣಿಸ್ಲೇ ಇಲ್ಲ. ಅದು ತುಂಬ ಭಾಳ ಅಬ್ಸರ್ವ್ ಮಾಡ್ತಕ್ಕಂಥದ್ದು. ನಮ್ಗೆ ನಮ್ಗೆ ಆ ದೃಶ್ಯ ಬದಲಾಗ್ತಾ ಇರುತ್ತಲ್ಲ, ಅದು ನಾವೆಲ್ಲಿನೂ ಅಬ್ಸರ್ವ್ ಮಾಡೋಕ್ಕೆ ಆಗೋದಿಲ್ಲ. ಕೊಡೆ ಸಂಧಿನಲ್ಲಿ ಎರಡು ಸೆಕೆಂಡ್ಗೆ ಬೇರೆ ದೃಶ್ಯ ಬಂದ್ಬಿಟ್ಟಿರ್ತದೆ ಬಂದ್ಬಿಟ್ಟಿರುತ್ತೆ. ತುಂಬ ಅದ್ಭುತವಾಗಿತ್ತು. ಈ ರೀತಿ ಇದು ನಿಜಕ್ಕೂ ಒಂದು ನಮ್ಗೆ ಕನ್ನಡ ಸಾಹಿ ಸಾಂಸ್ಕೃತಿಕ ಒಂದು ಈ ನಾಟಕ ಶೈಲಿನಲ್ಲಿ ತುಂಬ ಒಂದು ಒಳ್ಳೆ ಮೈಲಿಗಲ್ಲು ಇದು. ಇದು ತುಂಬ ಆ ಮಗು ಎತ್ತರಕ್ಕೆ ಬೆಳೀಲಿ, ಎಲ್ಲ ನಾವೆಲ್ಲರೂ ಸಹಕಾರ ಖಂಡಿತವಾಗ್ಲೂ ಇರುತ್ತೆ. ನಾನು ಈ ಚಿಟ್ಟೆ ನಾಟಕನ ಭಾಳ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಿ ರವೀಂದ್ರ ಕಲಾಕ್ಷೇತ್ರ ಅಥವಾ ನಮ್ಮ ಟೌನ್ ಹಾಲ್ನಲ್ಲಿ ನಾನು ಇದನ್ನು ಆಯೋಜನೆ ಮಾಡಿ, ಕರೋನಾದೆಲ್ಲ ಪೆಂಡಮಿಕ್ ಸ್ವಲ್ಪ ಕಡಿಮೆ ಆದ ಆದ ನಂತರ ಎಲ್ಲ ಜನಗಳಿಗೆ ಭಾಳ ಫ್ರೀಯಾಗಿ ಎಲ್ಲರೂ ನೋಡಿ ಇದನ್ನು ತುಂಬ ಖುಷಿ ಪಡಲಿ ಅನ್ನೋ ಒಂದು ಕಾರಣದಿಂದ ಅದು ನಾನು ಅದನ್ನು ಆಯೋಜನೆ ಮಾಡಬೇಕು ಅಂತ ನನಗೆ ಇವಾಗ ಇದು ನೋಡಿ ಅನಿಸಿದೆ. ಖಂಡಿತ ಈ ಕೆಲಸ ನಾನು ಮಾಡ್ತೀನಿ ಸದ್ಯದಲ್ಲೇ.